ಟಿಪ್ಪು ನಮ್ಮೂರವರೇ ಅಲ್ವಾ? ಮೈಸೂರವರು, ಹೊರದೇಶದವರು? ಇಲ್ಲಿಯವರು ತಾನೆ. ಅವರು ದೇವದಾಸಿ ಪದ್ಧತಿ ರದ್ದು ಮಾಡಿಲ್ವಾ? ಉಳುವವನಿಗೆ ಭೂಮಿ ಒಡೆ ಅಂತ ಲ್ಯಾಂಡ್ ರಿಫಾರ್ಮ್ಸ್ ತಂದವರು ಅವರೇ ಅಲ್ವಾ? ಇಡೀ ಭಾರತ ದೇಶಕ್ಕೆ ಸಿರಿಕಲ್ ತಂದವರು ಅವರೇ ಅಲ್ವಾ? ಪೇಶ್ವೆಗಳು ಮಹಾರಾಷ್ಟ್ರದಿಂದ ಬಂದು ಶೃಂಗೇರಿ ಶಾರದಾ ಪೀಠದಲ್ಲಿ ಚಿನ್ನದ ಕಳಸ ಹೊತ್ಕೊಂಡು ಹೋದಾಗ ಅವ್ರಿಗೆ ಕ್ಷಮಾಪಣೆ ಪತ್ರ ಬರೆದು ಅವ್ರ ಜೊತೆಲಿ ಹೋರಾಟ ಮಾಡಿ ಮತ್ತೆ ವಾಪಸ್ ತಂದು ಶೃಂಗೇರಿ ಶಾರದಾ ಪೀಠಕ್ಕೆ ಒಪ್ಪಿಸ್ಲಿಲ್ವಾ? ಇಲ್ಲಿ ಗಂಟೆ, ಆ ಕಡೆ ಮಸೀದಿ, ಎರಡು ಸಮತೋಲನ ಅಲ್ಲೇ ಕೂತ್ಕೊಂಡು ಸಾಮರಸ್ಯ ಕಾಪಾಡಲಿಲ್ವಾ? ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲಿಲ್ವಾ? Why people are talking like this?
ಈಗ ಆಲ್ರೆಡಿ ನಾಲ್ವಡಿ ಕೃಷ್ಣರಾಜರ ಹೆಸರನ್ನ ಮಾಡಿ.
ಅಲ್ರಿ, ಸಿ ವೈ ಅದು ಬೇರೆ ಮಾತು. ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ಹೆಸರಿಡೋ ಬಗ್ಗೆ ತಕರಾರಿಲ್ಲ. ಟಿಪ್ಪು ಏನು, ಅವನೇನು ಈ ದೇಶದ್ರೋಹಿ ಥರ ಚಿತ್ರಿಸಿದಾಗೆ? ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ, ಈಗ ನಾ ಹೇಳಿದ್ದಲ್ಲೇನು, ದೇವದಾಸಿಯಾಗಿ ಬಳಸ್ತಿದ್ದವ್ರು ಯಾರನ್ನ? ಎಲ್ಲ ಶೂದ್ರ ಸಮುದಾಯವ್ರನ್ನಲ್ವಾ? ರದ್ದು ಮಾಡಲಿಲ್ವ ಅವನು? ಉಳುವವನೇ ಭೂಮಿ ಒಡೆ ಕಾಯ್ದೆ ತರಲಿಲ್ವಾ? ಸಿರಿಕಲ್ಚರ್ ತಂದಿದ್ದೆ ಅವರು. ಕನ್ನಂಬಾಡಿ ಕಟ್ಟದ ಅಡಿಗಲ್ಲು ನೋಡಿ, ಟಿಪ್ಪು ಹಾಕಿರೋದು. ನೀವು ನೋಡಿ, ದಯವಿಟ್ಟು ದಯವಿಟ್ಟು ನೋಡಿ ಸ್ವಾಮಿ.
ಸರ್, ಬಟ್ ನೀವೇ, ನಿಮ್ಮದೇ ಸರ್ಕಾರ ನಾಲ್ವಡಿ ಅವರ ಹೆಸರನ್ನ ಶಿಫಾರಸ್ ಮಾಡಿ.
ಅದು ಈಗ ಈಗ ಅವ್ರ ಹೆಸರಿಡೋ ಬಗ್ಗೆ ತಕರಾರು ಇಲ್ವಲ್ಲ.
ಆದ್ರೆ ಈಗ
ಕೆಲವ್ರು ಹೇಳ್ತಾರೆ, ಅಭಿಪ್ರಾಯ ಹೇಳ್ತಾರೆ. ಅಭಿಪ್ರಾಯ ಹೇಳದೆ ಅಪರಾಧನ? ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇಲ್ವಾ? ಹಾಂ, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇಲ್ವೇನಪ್ಪ ಕಾನ್ಸ್ಟಿಟ್ಯೂಷನಲ್ಲಿ? ಸಂವಿಧಾನ ಪೀಠಕ್ಕೆ ಓದ್ಕೆ ಓದಿ ಅಂತ ಹೇಳಿರೋದು ಅದಕ್ಕೆ.
ಬಟ್ ಅದು ಸರ್ಕಾರದ ನಿರ್ಧಾರ ಅಲ್ವಾ?
ಹಾಂ?
ಅದು ಸರ್ಕಾರದ ನಿರ್ಧಾರ ಅಲ್ಲ.
ಅಭಿಪ್ರಾಯ ಹೇಳಿದ ಸರ್ಕಾರ ಯಾವುದಕ್ಕೂ ತೀರ್ಮಾನ ಮಾಡಿಲ್ವಲ್ಲ.
ಅಲ್ಲ, ಯಾಕಂದ್ರೆ ನಿಮ್ಮದೇ
ಈಗ 4ಕ್ಕೆ ಇಡಬೇಕು ಅಂತ ವಿಧಾನಸಭೆಯಲ್ಲಿ ಹೇಳಿದ್ವಿ. ಯುನಾನಿಮಸ್ ರಾಜೀನಾಮೆ ಕೇಂದ್ರ ಸರ್ಕಾರ ಮಾಡಿದ್ದೀವಿ. ಮೈಸೂರಿಗೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿಲ್ಲ. ಸಮಯ ಬಂದಾಗ ಅದನ್ನು ತೀರ್ಮಾನ ಮಾಡ್ತೀವಿ.
ಅಂದ್ರೆ ಅಲ್ಲ, ಇರೋ ಹೆಸರು ಜೊತೆಗೆ ಇನ್ನೂ ಹೆಸರುಗಳ ಆ್ಯಡ್ ಆಗ್ತಾವ ಅಂತ.
ಬರ್ಬೋದು, ನಿಮ್ಮ ಹೆಸರು ಹೇಳ್ಬೋದು, ಯಾರಿಗೆ ಗೊತ್ತು?
ಅಲ್ಲ doctor, Cabinet ಅಲ್ಲಿ 2014ರಲ್ಲಿ ತೀರ್ಮಾನ ಆಗ್ಬಿಟ್ಟಿದೆ ನಾಲ್ವಡಿ ಅವರ ಹೆಸರು ಅಂತ.
I don't know.
ಈಗ ಮತ್ತೆ ಅದು
ತೀರ್ಮಾನ ಆಗಿರೋದ ಕ್ಯಾಬಿನೆಟ್ ನಾವು ಬೇಡ ಅಂತ ಹೇಳಿದವ? Some people says.